ಈ ಮರಿ ನಾಲ್ಕಲ್ಲಲ್ಲೇ 3 ಬೈಕ್ ಕೊಡೋದಂತೆ. ಎರಡಲ್ಲಲ್ಲಿ ಎಷ್ಟೊಂದು 20 ಕಣ ಆಗೈತೆ ಅಣ್ಣ, 28. ಈ ಬೈಕ್ ನ ಪ್ರೈಸ್ ಆಗಿ ಇಟ್ಟಿರೋದು ಅಷ್ಟು ಕಮ್ಮಿ ಎಂಟ್ರಿ ಫೀಸ್ ಇಟ್ಟು ಇಷ್ಟು ದೊಡ್ಡದಾಗಿ ಪ್ರೈಸ್ ಇಟ್ಟಿರೋದನ್ನ ಇದೇ ಕಣದಲ್ಲಿ ನಾವು ನೋಡ್ತಿರೋದು. ಇದೇ ನೋಡ್ರಿ, ನಾಲ್ಕಲ್ಲು ಆ ಎಂಟಲ್ಲಿಗೆ, ಈ ನಾಲ್ಕಲ್ಲಿಗೆ ಇದೇ ಫಸ್ಟ್ ಪ್ರೈಸ್. ಈ ಮರಿ ಹೆಸರೇನಣ್ಣ?
ಅಣ್ಣ, ಇದು ಮರಿ ಹೆಸರು ಬೀರ್ಲಿಂಗೇಶ್ವರ ಪ್ರಸನ್ನ ವಿಲನ್ ಡಿವಿಜನ್ ಅಂತ ಆಡ್ಸ್ತೀವಣ್ಣ. ಮೊದ್ಲೇ ಹುಬ್ಳಿ, ಇದು ಮುದೋಳ್ ಮರಿ ಅಣ್ಣ. ಮುದೋಳ್ಕಿಂತ ಒಂದ್ 30 ಕಿಲೋಮೀಟರ್ ಮುಂದೆ ಕಲ್ಲೋಳಿ ಅಂತ. ನಾವು ತಂದು ಒಂದ್ 15 ದಿವಸ ಆತಣ್ಣ ಮರಿ ಇದು. 1,30,000 ಕೊಟ್ಟು ತಂದ್ವಣ. ಮರಿ ಕುರಿಯಾಗೆ ಒಂದ್ 4 ಕಣ ಆಗಿದೆ ಅಣ್ಣ. ಎರಡಲ್ಲಾಗ 3 ಕಣ ಆಗಿದೆ. ನಾಲ್ಕಲ್ಲಾಗ ಅವ್ರ ಹತ್ರನೇ 2 ಕಣ ಆಗಿದೆ ಅಣ್ಣ. ಒಂದ್ ಫಸ್ಟ್ ಒಂದ್ ಸೆಕೆಂಡ್ ಆಗಿದೆ ಅಣ್ಣ. ನಾವು ತಂದಿ ಈಗ ಒಂದ್ 15 ದಿವಸ ಆಗಿದೆ ಅಣ್ಣ. ಫಸ್ಟ್ ಕಣ ನಾವು ಹಾಕ್ತಾ ಇದೀವಿ ಇಲ್ಲಿ ದಾವಣಗೆರೆ ಕಣಕ್ಕೆ.
ಇದು ನೀವು ಫಸ್ಟ್ ಟೈಮ್ ಹಾಕ್ತಿರೋದು, ನೀವು ತಗೊಂಬಂದು?
ಈ ಮರಿನ ಫಸ್ಟ್ ಟೈಮ್ ಹಾಕ್ತಿರೋದು ಅಣ್ಣ ಕಣಕ್ಕೆ. ನಾವು ತಂದು 15 ದಿವಸ
ಅಣ್ಣ, ನೀವು ಇಷ್ಟೊಂದು ಅಮೌಂಟ್ ಕೊಟ್ಟು ತರಕ್ಕೆ ರೀಸನ್ ಅಣ್ಣ ಈ ಮರಿನ?
ಅಣ್ಣ. ಆಟ ಆಟ ಮರಿ ಜಾತಿ ಮರಿ ಇಡಿಸ್ತಣ ನಮಗೆ. ಅದು ಆಡ್ಲಿ ಬಿಡ್ಲಿ ಮರಿ ಚೆನ್ನಾಗ್ ಅನ್ಸ್ತಣ, ತಗೊಂಡ್ಬಂದ್ವಣ ಮರಿ.
ಅಣ್ಣ, ಇದು ಟೋಟಲ್ ಆಗಿ ಎಷ್ಟು ಕಣ ಆಗೈತೆ ಅಣ್ಣ ಇದು ಅವ್ರ ಹತ್ರ?
ಅಣ್ಣ, ಟೋಟಲ್ ಒಂದು 4 3 ಒಂದು 8 9 ಕಣ ಆಗಿದೆ ಅಣ್ಣ.
ನೋಡ್ರಿ, 9 ಕಣ ಆಗೈತಂತೆ ಮರಿ ಟೋಟಲ್. ಇವತ್ತು ನಾಲ್ಕಲ್ಲಲ್ಲಿ ಈ ಶಿವಪುರ ಕಣಕ್ ಬಂದೈತೆ ಅಣ್ಣ. ಒಳಗೋಗಿ ಆಡ್ಸ್ಕೊಂಬಂದ್ರ?
ಇಲ್ಲ ಅಣ್ಣ, ಇನ್ನೂ ಕರ್ದಿಲ್ಲ, ಹೆಸರು ಕರ್ದಿಲ್ಲ, ಇನ್ನು ಕಟ್ಟಿದೀವಿ.
ಇನ್ನು ಹೆಸರು ಕರ್ದಿಲ್ಲ ಅಂತೆ, ಇನ್ನು ಒಳಗ್ ಹೋಗೋದೈತೆ. ಇಷ್ಟೊಂದು ಅಮೌಂಟ್ ಕೊಟ್ಟು ತಗೊಂಬಂದಿನ ಅಂತ ಹೇಳಿದ್ರಲ್ಲ, ನಿಮ್ ಗ್ರೂಪ್ ಅಲ್ಲಿ ಕಣ ಹೊಡಿದ್ವಿ ಮರಿಗಳು?
ಹೌದು. ಅಣ್ಣ, ನಮ್ ಗ್ರೂಪ್ ಅಲ್ಲಿ ನಾವು ತಂದಿರೋ ಮರಿ ಯಾವ ಕಣ ಹೊಡೆದಿಲ್ಲ ಅಣ್ಣ. 3 ರೌಂಡ್ 4 ರೌಂಡ್ ಸೆಮಿಫೈನಲ್ ಹಿಂಗ್ ಹೋಗಿ ಕಟ್ಟಾಗಿರೋದಣ್ಣ ಮರಿ. ಅಂದ್ರೆ ನಾವು ಕೊಟ್ಟಿರೋ ಮರಿ ಎಲ್ಲ ಕಣ ಆಗಿದಾವಣ್ಣ. ಬೇರೆಯವ್ರ ಹತ್ರ ಹೋಗಿ ಆಸೆ ಪಟ್ಟಿ ತಂದಿದೀವಿ ಮರಿ. ಕಣ ಹೊಡೆದ್ರು ಒಳ್ಳೇದು, ಇಲ್ಲ ಅಂದ್ರು ನಮ್ಮ ಅದೃಷ್ಟ ಅಣ್ಣ ಅದು. ಅಂಕಲ್ ಮಟನ್ ಸಾಕ್ಬೇಕಂತ ನಮಗ್ ಬಹಳ ಆಸೆ ಇದೆ ಇದು ಮರಿ. ಇದೇ ಫಸ್ಟ್ ಮರಿ ಅಣ್ಣ ನಾವು ಇಷ್ಟು ಅಮೌಂಟ್ ಹಾಕಿರೋದು. ನೋಡೋಣ.
ನೋಡ್ರಿ, ಅಣ್ಣವರು ಕಣ ಹೊಡಿಬೇಕಂತ ಆಸೆ ಇದ್ದ ದೊಡ್ಡ ಅಮೌಂಟ್ ಹಾಕಿದ ಪಾಪ ತಗೊಂಬಂದಿದ್ದಾರೆ. ಅವ್ರಿಗೂ ಯಾರಿಗಾದ್ರೂ ಆಸೆ ಇದ್ದೇ ಇರುತ್ತೆ ಕಣ. ನಾವು ಕಣ ಹೊಡೆದ್ರೆ ಅದ್ರಲ್ಲಿರೋ ಖುಷಿನೇ ಬೇರೆ. ಕಣ ಹೊಡೆದ್ರೆ ಅಮೌಂಟಿನ ಲೆಕ್ಕ ಬರಲ್ಲ. ಅಲ್ಲಿ ಅದು ಸಿಗೋವಂತ ಪ್ರೀತಿ ಎಷ್ಟು ದುಡ್ಡು ಕೊಟ್ರು ಅದು ಯಾರಿಗೂ ಕೊಡಕ್ಕಾಗಲ್ಲ. ಮರಿ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನೋಡ್ಬೇಕು, ಇನ್ನು ಒಳಗ್ ಹೋಗಿಲ್ಲ ಅಂತೆ ಆಡ್ಸಕ್ಕೆ. ನೆಕ್ಸ್ಟ್ ಹೆಸರು ಹೋಗಿಲ್ಲ, ಕೂಗ್ತಾರೆ.
ಹೋಗಿಲ್ಲ ಅಣ್ಣ, ಇನ್ನು 6 ಸಿಟಿ ಉಳಿದಿದಾವೆ, ನೋಡ್ಬೇಕು.
ನೆಕ್ಸ್ಟ್ ಹೋಗುತ್ತೆ. ಈ ಮರಿ ಹೆಸರೇನಣ್ಣ?
ಅಣ್ಣ, ಇದು ಉಚ್ಚಂಗಮ್ಮ ಪ್ರಸನ್ನ ಪರಶುರಾಮ್ ದುರ್ಗಾ ಸ್ಥಳ.
ಉಚ್ಚಿಂಗಮ್ಮ ಪ್ರಸನ್ನ ಪರಶುರಾಮ.
ಪರಶುರಾಮ್ ದುರ್ಗಾ ಸ್ಥಳ, ದಾವಣಗೆರೆ.
ಯಾವ ಊರಿಂದ ಅಣ್ಣ ಮರಿ ಇದು? ದಾವಣಗೆರೆ ಇದೆ. ಎಷ್ಟು ನಾಲ್ಕಲ್ಲ?
ಹಾ, ನಾಲ್ಕಲ್ಲ.
ನಾಲ್ಕಲ್ಲಲ್ಲಿ ಕಣ ಆಗೈತಣ್ಣ ಇದು?
ಎರಡಲ್ಲಾಗ ಆಗೈತೆ ಅಣ್ಣ.
ಎರಡಲ್ಲಲ್ಲಿ
ಎರಡಲ್ಲ ಸೆಕೆಂಡ್ ಆಗೈತೆ. ಈಗ ನಮ್ಮ ಹತ್ರಕ್ಕೆ ಬಂದ್ 3 ದಿನ ಆಗೈತೆ.
3 ದಿನ. ನೀವು ನಾಲ್ಕಲ್ಲ ತಗೊಂಬಂದಿರದ?
ಹಾ, ತಗೊಂಬಂದಿರೋದು.
ಯಾವ ಊರಿಂದ ತಗೊಂಬಂದಿರದ ನೀವು?
ಗದಗಿಂದ ತಂದಿರೋದು.
ಗದಗಿದ್ದ.
ಹಾ, 60,000 ರೂಪಾಯಿ ತಂದ.
ಎಷ್ಟು ಕಣ ತಂದಿದ್ ನೀವು? 60,000. ನೀವು ತಂದು ಇದೇ ಮೊದಲನೇ ಕಣ ಆಗ್ತಿರೋದು?
ಹಾ, ಇದೆ ಫಸ್ಟ್ ಕಣ.
ಇದೇ ಮೊದಲನೇ. ಅವ್ರ ಹತ್ರ ಎಷ್ಟು ಕಣ ಅಂತ ಆಗಿರೋದು ಇದು?
ಅವ್ರ ಹತ್ರಕ್ಕೆ ಒಂದ್ ಎರಡ್ ಕಣ ಆಗ್ಯಾವಂತ ಎರಡಲ್ಲಾಗ.
ಹ್ಮ್ ಹ್ಮ್
ಒಂದ್ ಸೆಕೆಂಡ್, ಒಂದ್ ಥರ್ಡ್.
ಹ್ಮ್ ಅಣ್ಣ, ಒಳಗೆ ಆಡ್ಸಿದ್ರಾ?
ಹಾ, ಫಸ್ಟ್ ರೌಂಡ್ ಪಾಸ್ ಐತೆ.
ಫಸ್ಟ್ ರೌಂಡ್ ಪಾಸ್ ಆಗೈತಂತೆ ಮರಿ.
ಉಚ್ಚಂಗಮ್ಮ ದೇವಿ ಪ್ರಸನ್ನ ಪರಶುರಾಮ ಅಲ್ಲ?
ದುರ್ಗಾಸ್ಥಳ. ಪರಶುರಾಮ್ ದುರ್ಗಾಸ್ಥಳ.
ದುರ್ಗಾಸ್ಥಳ ನೋಡಿ ಅಣ್ಣ, ನೀವು ಇಷ್ಟೊಂದು ಅಮೌಂಟ್ ಹಾಕಿ ತಂದ್ರ ರೀಸನ್?
ಏನಿಲ್ಲ ಅಣ್ಣ, ಮೇನ್ ರೀಸನ್ ರೂಮಿಂದ ಹುಡ್ರು ಯಾರೊಬ್ರು ಬೇರೆ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಎಲ್ಲರೂ ಕೈಲಿ ಎಷ್ಟಾಗುತ್ತೆ ಅಷ್ಟು ಗ್ರೂಪಿಂದ ಒಂದು ಇರ್ಲಿ ಅನ್ನೋದೊಂದು ಪ್ರೇಮಕ್ಕೆ ಒಂದು ಕಣದಾಗ ಆಡ್ಸೋ ಒಂದು ಗ್ರೂಪಿಗೆ ನಮ್ ಗ್ರೂಪಿಂದ ಒಂದು ಕುರಿ ಆಡ್ಸೋಣ ಅನ್ನೋ ವಿಶ್ವಾಸಕ್ಕೆ ಒಂದು ಅಷ್ಟು ದೊಡ್ಡ ಅಮೌಂಟ್ ಕೊಟ್ಟು ತಗೊಂಬಂದೀವಿ ಸರ್. ಹಂಗಾಗಿ.
ಅಣ್ಣ, ಈ ಮರಿ ಹೆಸರೇನಣ್ಣ?
ಅಣ್ಣ, ಈ ಮರಿ ಹೆಸರು ಅದು ಸೇಮೆ ಎ ಬಿ ಆಡಿಸ್ತಿದೇವಿ. ಉಚ್ಚಂಗಮ್ಮ ಪರಶುರಾಮ ದುರ್ಗಸ್ಥಳ ಅಂತಂದ್ ಹೇಳ್ಬಿಟ್ಟು ನಮ್ಮ ದುರ್ಗಸ್ಥಳ.
ಪರಶುರಾಮ ದುರ್ಗಾಸ್ಥಳ. ಈ ಮರಿ ಎರಡು ಒಂದೇ ಅಂತ ಎ ಬಿ ಅಣ್ಣ?
ಹಾ, ಎ ಬಿ ಒಂದೇ ರೂಮಿ ನಾವು.
ಒಂದೇ ರೂಮಿನ ಒಂತಿ ಮರಿಗಳು. ಅಣ್ಣ, ಇದು ಎಷ್ಟು ಕಣ ಆಗೈತೆ ಅಣ್ಣ ನಾಲ್ಕಲ್ಲಿ?
ಅಣ್ಣ, ನಾಲ್ಕಲ್ಲಿ ಈಗ ಫಸ್ಟ್ ಟೈಮ್ ಹಾಕಿದ್ವಿ ಅಣ್ಣ ಇದನ್ನ.
ಹಾ ಹಾ
ಇದನ್ನ ನಾಲ್ಕಲ್ಲಿ ಫಸ್ಟ್ ಟೈಮ್ ಹಾಕಿದ್ವಿ. ಎರಡಲ್ಲಾಗ ತಗೊಂಬಂದಿದ್ದು ಕುರಿನ.
ನೀವ್ ಯಾವ ಊರಿಂದ ತಗೊಂಬಂದಿದ್ದ ಅಣ್ಣ ಇದು?
ಹೊನ್ನಳ್ಳಿಯಿಂದ ತಂದಿರೋದು.
ಹೊನ್ನಳ್ಳಿಯಿಂದ. ಅಲ್ಲಿ ಎರಡಲ್ಲಿ ಪ್ಲೇಸ್ ಆಗೈತಾ?
ಎರಡಲ್ಲಲ್ಲಿ ಅವ್ರು ಆಡ್ಸಿದ್ರ ಅಂತ ಥರ್ಡ್ ಆಗೈತೆ ಅಷ್ಟೇ.
ಹಾ ಹಾ ಇದು ನಾಲ್ಕಲ್ಲಿ ಮೊದಲನೇ ಕಣ.
ನಾಲ್ಕನಲ್ಲಿ ಮೊದಲನೇದು.
ಒಳಗ್ ಆಡ್ ಬಂತ?
ಇದು ಫಸ್ಟ್ ರೌಂಡ್ ಪಾಸ್ ಆಗೈತೆ ಅಣ್ಣ ಈಗ.
ಇದು ಫಸ್ಟ್ ರೌಂಡ್ ಪಾಸ್ ಆಗೈತಂತೆ. ಈ ಮರಿನು ಫಸ್ಟ್ ರೌಂಡ್ ಪಾಸ್ ಆಗೈತೆ, ಇದು ಫಸ್ಟ್ ಆಗೈತೆ.
ಈಗ ಎರಡು ಎರಡನೇ ರೌಂಡ್
ಎರಡು ಎರಡು ಫಸ್ಟ್ ರೌಂಡ್ ಪಾಸ್ ಆಗಿದಾವಂತೆ. ನೆಕ್ಸ್ಟ್ ಎರಡನೇ ರೌಂಡ್ ಒಳಗ್ ಹೋಗ್ಬೇಕು. ಅಣ್ಣ, ಈ ಮರಿ ಹೆಸರು ಅಣ್ಣ?
ಅಣ್ಣ, ಇದು ಚಿರ್ತ್ಕೊಂಡ್ ದಶರಥ ರವಣ ಅಂತ ಅಣ್ಣ. ಚಿರ್ತಕೊಂಡ್ ದಶರಥ ರವಣ.
ಎಷ್ಟು, ನಾಲ್ಕಲ್ಲ ಅಣ್ಣ?
ಹಾ, ನಾಲ್ಕಲ್ಲ ಅಣ್ಣ.
ಅಣ್ಣ, ಈ ಮರಿ ಎಷ್ಟು ಕಣ ಆಗೈತೆ ಅಣ್ಣ ಇದು?
ಅಣ್ಣ, ಇದು ಮರಿ ನಾವು ಹಾಕಿದ ಫಸ್ಟ್ ಕಣ ನಾಲ್ಕ ಎರಡಲ್ಲಾಗ ಹಾಕಿದ ಫಸ್ಟ್ ಕಣ ಆಗೈತೆ ಅಣ್ಣ. ಆಮೇಲೆ ಎಲ್ಲ ಐತೆ, ನಾಲ್ಕಲ್ಲಿಗೆ ಇದೆ ಫಸ್ಟ್ ಕಣ ತೆಗ್ದಿವಣ.
ಇದೇ ಮೊದಲನೇ ಕಣ ನಾಲ್ಕಲ್ಲ?
ಹಾ ಅಣ್ಣ, ನಾಲ್ಕಲ್ಲಿ ಇದೆ ಎರಡನೇ ಕಣ ಅಣ್ಣ ತೆಗ್ದಿರೋದು.
ಇದು ಮರಿ ಕುರಿದ್ದನು ನಿಮ್ಮ ಹತ್ರನೇ ಐತೆ, ನಾಲ್ಕಲ್ಲ ತಗೊಂಡ್?
ಇಲ್ಲ ಅಣ್ಣ, ಮರಿ ಕುರಿ ಎರಡಲ್ಲ ಬೇರೆ ಹತ್ರ ಐತೆ ಅಣ್ಣ ಇದು. ನಾವು ತಗೊಂಬಂದಿವಣ್ಣ ಎರಡಲ್ಲ.
ಎಷ್ಟಕ್ಕೆ ತಂದಿದ್ರಣ್ಣ ನೀವು?
ಇದು ಎರಡಲ್ಲಾಗ ನಾವು 60,000 ಕೊಡ್ತೀವಿ.
60,000?
ಹಾ, 60,000 ಕೊಡ್ತೀನಿ.
ಇದು ಎರಡಲ್ಲಿ ಅವ್ರ ಹತ್ರ ಕಣ ಆಗಿತ್ತಾ?
ಅಣ್ಣ, ಕಣ ಆಗೈತೆ ಅಣ್ಣ, ಅವ್ರ ಹತ್ರ ಕಣ ಆಗೈತಿ. ನಾವ್ ಎರಡಲ್ಲ ತಗೊಂಬಂದಿವಣ್ಣ ಇದನ್ನ.
ನೋಡ್ರಿ, ಯಾವ ಊರಿಂದ ಅಣ್ಣ, ಯಾವ ಊರಿಂದ ತಗೊಂಬಂದ್ರಿ?
ಇದು ಬಾಗಲಕೋಟೆ ಅಣ್ಣ.
ಅಣ್ಣ, ಟೋಟಲ್ ಎಷ್ಟು ಕಣ ಆಗೈತೆ ಅಣ್ಣ?
ಅಣ್ಣ, ಟೋಟಲ್ ಇದು ಮರಿ ಕುರಿಯಾಗ ಎರಡೆಲ್ಲ ಸೇರಿ ಅವ್ರ ಹತ್ರ 10 ಕಣ ಆಗಿದಾವಣ್ಣ. ನಮ್ಮ ಹತ್ರ ಹಾಕಿದ್ದ ಫಸ್ಟ್ ಕಣ ಅದು ಕಣ ಆಗೈತಿ. ಇದು ಎರಡನೇ ಕಣ ಹಾಕಿರೋದು.
ಇದು ನಾಲ್ಕಲ್ಲಿ, ಇದು ಎರಡನೇ ಕಣ?
ಹಾ, ಎರಡನೇ ಕಣ ಅಣ್ಣ.
ನಾಲ್ಕಲ್ಲಿ.
ಹಾಕಿದ ಎರಡನೇ ಕಣ, ಹಾಕಿದ ಫಸ್ಟ್ ಕಣ ಕಣ ಆಗೈತೆ ಅಣ್ಣ. ಫಸ್ಟ್ ಪ್ಲೇಸ್ ಆಗೈತೆ ಐಗೂರಾಗ. ಇದು ಎರಡನೇ ಕಣ ಹಾಕಿರೋದು ದಾವಣಗೆರೆ ಕಣ.
ಹಾಕಿದ್ ಫಸ್ಟ್ನೇ ಕಣನೇ ಫಸ್ಟ್ ಆಗೈತಂತೆ ನಾಲ್ಕಲ್ಲಿ. ಇದು ಎರಡನೇ ಕಣ ಇವತ್ತು ದಾವಣಗೆರೆ ಕಣಕ್ಕೆ ಬಂದೈತೆ. ಕಣ ಒಳಗೋಗಿ ಆಡ್ಸಿದ್ರಾ?
ಹಾ, ಫಸ್ಟ್ ರೌಂಡ್ ಪಾಸ್ ಆಗೈತೆ ಅಣ್ಣ. ಎರಡನೇ ರೌಂಡ್ ವೇಟ್ ಮಾಡ್ತಾ ಇದೀವಿ.
ನೋಡ್ರಿ, ಫಸ್ಟ್ನೇ ರೌಂಡ್ ಪಾಸ್ ಆಗೈತಂತೆ. ಈಗ ಎರಡನೇ ರೌಂಡ್ ಈಗ ಹೋಗ್ಬೇಕಂತೆ ನೆಕ್ಸ್ಟ್. ಬಾಗಲಕೋಟೆಯಿಂದ ಬಂದಿತ್ತಂತೆ ಈ ಮರಿ. ಅಣ್ಣ, ಈ ಮರಿ ಹೆಸರೇನಣ್ಣ ಇದು?
Helicopter Faija.
Helicopter Faiza.
Shri Havalamma Devi run mission helicopter Faija ಅಂತ ಹೇಳಿ.
ಹಾ ಹಾ
ಬಾಗಲಕೋಟೆ ಜಿಲ್ಲಾ, ಬದಾಮಿ ತಾಲೂಕು, ಅವಳಕೊಡ ಗ್ರಾಮದ ಮರಿ ಇದು.
ಎಷ್ಟು ಕಣ ಆಗೈತಣ್ಣ ಈ ಮರಿ?
ಹಾಲಲ್ಲಿ ಯಾಕೋ ಒಂದು 18 ಕಣ ಆಗೈತಣ್ಣ. ಹಾಲಲ್ಲಿ ಒಳಗ ಎರಡೊಳಗ 28 ಕಣ ಆಗೈತಣ್ಣ. ನಾಲ್ಕಲ್ಯಾಗ ಈಗ ಇದು ಹಾಕಿದ್ದ ಐದನೇ ಕಣನ. ನಾಲ್ಕು ಕಣ ಫಸ್ಟ್ ಆಗೈತೆ, ಇದು ಐದನೇ ಕಣ ಈಗ ಬಂದಿವಣ್ಣ.
ಐದನೇ ಕಣ ಇಲ್ಲಿ ಹಾಕೊಂಡ್ ಬಂದಿದ್ರ. ಈಗ ಟೋಟಲ್ ಎಷ್ಟು ಕಣ ಆಗೈತಣ್ಣ ಇದು?
ಟೋಟಲ್ ಒಂದು 18, 28.
ಅಣ್ಣ, ಫಸ್ಟ್ ರೌಂಡ್ ಪಾಸ್ ಆಯ್ತಾ?
ಫಸ್ಟ್ ರೌಂಡ್ ಪಾಸ್ ಆಗಿದೆ ಅಣ್ಣ. ಇನ್ನ
ಎರಡನೇ ರೌಂಡಿಗೆ ಹೋಗ್ಬೇಕು ಮರಿ. ಈ ಮರಿನ ನೀವೇನು ಸಣ್ಣದಿದ್ದಾಗ್ಲಿದ್ದನು ಸಾಕಿದ್ದೀರಾ, ಏನು ತಗೊಂಬಂದಿದ್ದ ನೀವು?
ಮರಿ ಸಾಕಿ.
ನೀವು ತಗೊಂಡಾಗ ಇಷ್ಟೊಂದು ಕಣ ಮಾಡುತ್ತೆ ಅಂತ ನಿಮಗೆ ಅನ್ಸಿತ್ತ ಅಣ್ಣ?
ಇಲ್ಲ ಅಣ್ಣ, ಅದು ಏನಾಯ್ತಪ್ಪ ಅಂದ್ರ ಸಣ್ಣ ಮರಿ ಇರಕ್ಕಲೆ ಸುಮ್ ನಮ್ ಪ್ರೇಮ ಮೇಯಿಸ್ಬೇಕಂತ ಮೇಯಿಸಿದ್ವಿ.
ಹ್ಮ್ ಹ್ಮ್
ಹಂಗ ಕಂಟಿನ್ಯೂ.
ಈ ನಾಲ್ಕಲ್ಲಲ್ಲಿ ಮೂರು ಕಣ ಆಗೈತಾ?
ನಾಲ್ಕು ನಾಲ್ಕನ ಫಸ್ಟ್ ಆಗಿದೆ.
ನಾಲ್ಕು ಕಣನು ಫಸ್ಟ್ ಬೈಕ್ ಹೊಡೆದೈತಾ ನಾಲ್ಕಲ್ಲಲ್ಲಿ?
ಮೂರ್ ಬೈಕ್.
ಮೂರ್ ಬೈಕ್. ಈ ಮರಿ ನಾಲ್ಕಲ್ಲಲ್ಲೇ ಮೂರ್ ಬೈಕ್ ಹೊಡೆದಂತೆ. ಎರಡಲ್ಲಲ್ಲಿ ಎಷ್ಟೊಂದು 20 ಕಣ ಆಗೈತಣ್ಣ? 28.
ಅಲ್ಲಲ್ಲೇ ಒಂದು.
ನೋಡ್ರಿ, ತುಂಬಾ ದೊಡ್ಡ ಮರಿ, ಒಳ್ಳೆ ಚೆನ್ನಾಗಿ ಮರಿನೂ ಹಂಗೆ ಚೆನ್ನಾಗಿದೆ. ಒಳ್ಳೊಳ್ಳೆ ಟಾಪ್ ಮರಿಗಳು ಅಂತ ಏನ್ ಹೇಳಿದ್ವಲ್ಲ ಈ ಕಣಕ್ ಬಂದಿರೋದ್ರಲ್ಲಿ, ಅದ್ರಲ್ಲಿ ಇದು ಒಂದು ತುಂಬಾ ಚೆನ್ನಾಗಿದೆ ಮರಿ. ಅಣ್ಣ, ಫಸ್ಟ್ ರೌಂಡ್ ಪಾಸ್ ಆಯ್ತಾ?
ಫಸ್ಟ್ ರೌಂಡ್ ಪಾಸ್ ಆಗಿದೆ.
ಫಸ್ಟ್ ರೌಂಡ್ ಪಾಸ್ ಆಗೈತಂತೆ. ಈಗ ಎರಡನೇ ರೌಂಡ್ ಹೋಗ್ಬೇಕು. ನಿಮ್ ಮರಿ ಇಷ್ಟು ಹೆಸರು ಮಾಡೈತೆ, ಇಷ್ಟು ಕಣಗಳು ಮಾಡೈತಲ್ಲ, ಯಾರಾದ್ರೂ ದೊಡ್ಡ ರೇಟಿಗೆ ಕೇಳಿದಾರಣ್ಣ ಇದು ಮರಿ? ಎಷ್ಟು ಕೇಳಿದಾರಣ್ಣ ಇದು?
5,10,000.
5,10,000 ಅಂದ್ರೆ ದೊಡ್ಡ ಅಮೌಂಟ್ ಅಲ್ಲ ಅಣ್ಣ, ನೀವು ಕೊಡ್ಬೋದಿತ್ತಲ್ಲ ನಿಮ್ ದೊಡ್ಡ ಅಮೌಂಟ್.
ನಮ್ಮ ಇದು ಐತಿ.
ಹಾ ಹಾ
ನಮ್ಮ ಮನ್ಯಾಗ ಇದೊಂದು ಮಗ ಇದ್ದಂಗ.
ಹಾ ಹಾ ನೋಡ್ರಿ, ಅವ್ರು 5 ಲಕ್ಷ ಕೇಳಿದ್ರು ಕೊಟ್ಟಿಲ್ಲ ಅಂದ್ರೆ,
5,10,000 ಕೇಳಿದ್ರ.
ಅಷ್ಟೊಂದು ಕೇಳಿದ್ರು ಕೊಟ್ಟಿಲ್ಲ ಅಂದ್ರೆ ಈ ಮರಿ ಮೇಲೆ ಎಷ್ಟು ಪ್ರೀತಿ ಇಟ್ಟಿದಾರೆ ಅನ್ನೋದು ಇದ್ರಲ್ಲೇ ಗೊತ್ತಾಗುತ್ತೆ. ನಮ್ಗೆ ಅಮೌಂಟ್ ಮುಖ್ಯ ಅಲ್ಲ, ಕುರಿ ಮುಖ್ಯ ಅಂತ ಮನೆ ಮಗನ್ ತರ ಸಾಕಿದೀನಿ ಅಂತ ಹೇಳಿದ್ರು ಅಣ್ಣವ್ರು. ನೋಡಿ, ಇದ್ರಲ್ಲೇ ಗೊತ್ತಾಗುತ್ತೆ ಮರಿ. ನಾವು ಬಂದಾಗ ಈ ಮರಿ ಆ ಅಣ್ಣರ ಮೇಲೆ ಮಲ್ಕೊಂಡಿತ್ತು, ಅದ್ರಲ್ಲೇ ಗೊತ್ತಾಯ್ತು ಆ ಮರಿಗೂ ಇವ್ರ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ. ಅಣ್ಣ, ಮುಂದೆ ಯಾರಾದ್ರೂ ಮತ್ತೆ ಒಳ್ಳೆ ರೇಟಿಗೆ ಕೇಳಿದ್ರೆ ಕೊಡ್ತೀರಾ ಏನ್ ಮರಿ ನೀವು? ಕೊಡಲ್ಲ. ಮನೆ ಅದು ಇರತನ ನಿಮ್ಮ ಹತ್ರನೇ ಇರೋದೆ, ಕೊನೆ ತನಕ ಇವ್ರ ಹತ್ರನೇ ಇರುತ್ತಂತೆ ಮರಿ. ಅಣ್ಣ, ಈ ಮರಿ ಹೆಸರು ಏನಣ್ಣ? ಎರಡು ನಿಮ್ಮವೇ?
ಹಾ ಅಣ್ಣ, ಎರಡು ನಮ್ಮವೇ.
ಒಂದೇ ಗ್ರೂಪಿನ ನಾವು?
ಹಾ, ಒಂದೇ ಗ್ರೂಪಿನ ಅಣ್ಣ.
ಅಣ್ಣ, ಈ ಮರಿ ಹೆಸರು ಏನಣ್ಣ?
ಅಣ್ಣ, ಇದು ಹನುಮ ಅಂತಂದ್ ಇದ್ರ ಹೆಸರು. ಚೌಡೇಶ್ವರಿ ದೇವಿ ಪ್ರಸನ್ನ ಕುಂದೋಡ, ಹೊಸಕುಂದೋಡ ಹನುಮ ಅಂತ ಆಡ್ತತಣ. ಆ ಕುರಿ ಇದು. ಅದು ಚೌಡೇಶ್ವರಿ ದೇವಿ ಪ್ರಸನ್ನ ಹೊಸಕುಂದೋಡ ಬೆಳ್ಳಿ ಅಂತ ಆಡ್ತತಣ. ಇವ್ ಎರಡು ಒಂದೇ ಮನಿ ಕುರಿ ನಮ್ದು. ಇದು ಹೊಸಕುಂದೋಡ ಗ್ರೂಪ್.
ಹ್ಮ್ ಹ್ಮ್ ಎಷ್ಟು ನಾಲ್ಕಲ್ಲ ಅಣ್ಣ ಇವು?
ಹ್ಞೂ ಅಣ್ಣ, ನಾಲ್ಕಲ್ ಕುರಿ.
ನಾಲ್ಕಲ್ಲಲ್ಲಿ ಎಷ್ಟು ಕಣ ಆಗಿದಾವಣ್ಣ ಇವು?
ಅಣ್ಣ, ಇದ್ರವು ಒಂದು ಎಂಟ್ ಕಣ ಆಗ್ಯಾವಣ. ಎಂಟ್ ಕಣ ಆಗ್ಯಾವು. ಅದ್ರದ್ದು ನಾವ್ ಕಣಕ್ ಹಾಕಿಲ್ಲ ಅಣ್ಣ ಬಾಳ ಅದನ್ನ. ಅದೆಲ್ಲ ಹೊರ ಬೆಟ್ಟಿಂಗ್ ಕಿಂಗ್ ಅಣ್ಣ ಅದು. ಅದನ್ನ ಕಣಕ್ ಹಾಕಿಲ್ಲ, ಇವತ್ತೇ ಕಣಕ್ ಹಾಕಿರೋದು. ಚೆಕ್ ಮಾಡಕಂತ ಹಾಕಿವಣ ಅದನ್ನ.
ಈ ಮರಿದು ಟೋಟಲ್ ಎಷ್ಟು ಕಣ ಆಗಿದಾವಣ್ಣ?
ಅಣ್ಣ, ಈ ಮರಿವು ಟೋಟಲ್ ಎಂಟ್ ಕಣ ಆಗ್ಯಾವ.
ಇದು ನಾಲ್ಕಲ್ಲಲ್ಲಿ ನೀನ್ ತಗೊಂಬಂದಿದ್ದ ಏನ್ ಮರಿ ಕುರಿದ್ದ ನಿಮ್ಮ
ಹಾ, ನಾಲ್ಕಲ್ಲಾಗ ತಗೊಂಬಂದಿದ್ವಣ್ಣ ನಾವು ನಮ್ಮ ಅಣ್ಣಾರ ಹತ್ರ. ನಮ್ಮ ಹತ್ರ ಬಂದ್ ನಾಲ್ಕ್ ಕಣ ಆಗೈತಿ, ಅವ್ರ ಹತ್ರ ಇದ್ದ ಒಂದ್ ನಾಲ್ಕ್ ಕಣ ಆಗ್ಯಾವ.
ನೋಡ್ರಿ, ಮರಿ ನಾಲ್ಕಲ್ಲಲ್ಲಿ ನಾಲ್ಕು ಕಣ ಆಗೈತಂತೆ. ಇವತ್ತು ದಾವಣಗೆರೆ ಕಣಕ್ ಬಂದೈತೆ ಅಣ್ಣ. ಈಗ ಫಸ್ಟ್ ರೌಂಡ್ ಆಡ್ಸಿದ್ರಾ?
ಹಾ, ಫಸ್ಟ್ ರೌಂಡ್ ಪಾಸ್ ಆಗ್ಯಾವಣ ಎರಡು.
ಎರಡು ಪಾಸ್ ಆಗಿದಾವ ನೋಡಿ, ಎರಡು ಪಾಸ್ ಆಗಿದಾವಂತೆ ಇವು.
ಅಣ್ಣ, ನೀವ್ ಎಷ್ಟಕ್ಕೆ ತಗೊಂಬಂದಿದ್ನ?
ಅಣ್ಣ, ನಾವಿದು 2000 ಕಡಿಮೆ 70,000 ಕೊಟ್ಟಿದ್ದು.
70,000ಕ್ಕೆ?
ಇದಕ್ಕ.
ನಾಲ್ಕಲ್ಲಿ ಇದ್ದಾಗ್ಲೇ?
ನಾಲ್ಕಲ್ಲಾಗಿದ್ದಾಗ.
ನಾಲ್ಕಲ್ಲಿ ಇದ್ದಾಗಲೇ 70,000 ಕೊಟ್ಟು ತಗೊಂಬಂದ್ರಂತೆ ಇವ್ರು. ಅಣ್ಣ, ಈ ಮರಿ ಬಗ್ಗೆ ಹೇಳೋದಾದ್ರೆ ಇದು ಎಷ್ಟು ಕಣ ಆಗೈತೆ ಅಣ್ಣ ಇದು?
ಅಣ್ಣ, ಇದು ಕುರಿನ ಕಣಕ್ ಹಾಕಿಲ್ಲ ಅಣ್ಣ ನಾವ್ ಎಂದು. ಚೆಕ್ ಮಾಡಕಂತ ಹಾಕಿವಿ. ಇದೆಲ್ಲಾ ಹೊರಗಣ ಭಾರಿ ಚೆನ್ನಾಗ್ ಆಡೋ ಕುರಿ. ನಾವ್ ಕಣಕ್ ಹಾಕಲ್ಲ ಅಣ್ಣ ಇದನ್ನ. ಬೆಟ್ಟಿಂಗ್ ಕಿಂಗ್ ಅಂತಂದ್ ಕರೀತಾರಣ. ಹೊಸ್ಕುಂದವಾಡ ಹನುಮ ಗ್ರೂಪ್ ಬೆಳ್ಳಿ ಅಂತ ಆಡ್ತತಿ ಕುರಿ. ಇದೆಲ್ಲಾ ಬಹಳ ಚೆನ್ನಾಗ್ ಆಡ್ತತಣ್ಣ. ಇದನ್ನ ಬರೀ ಬೆಟ್ಟಿಂಗ್ ಆಡಿರೋದಣ್ಣ ನಾವ್ ಹೊರಗ.
ಇದು ಕಣಕ್ಕಿದೆ ಮೊದಲನೇ ಕಣ?
ಹಾ, ಕಣಕ್ಕ ಇದು ಫಸ್ಟ್ನೇ ಕಣ ಅಣ್ಣ ಹಾಕಿರೋದು. ಒಂದ್ ತಿಂಗಳಿಗೆ ಒಂದ್ 20 ಜೂಜ್ ಹೊಡ್ದತಣ್ಣ ತಿಂಗಳೊಳಗ.
ನೋಡ್ರಿ, ಮರಿ ತಿಂಗಳಿಗೆ 20 ಜೂಜ್ ಹೊಡೆದೈತಂತೆ. ಕಣಕ್ಕೆ ಹಾಕಿಲ್ಲ ಅಂತ ಇದೆ, ಮೊದಲನೇ ಸರಿ ಕಣಕ್ಕೆ ಹಾಕಿದ್ದಾರೆ. ಅದ್ರಲ್ಲೂ ಫಸ್ಟ್ ರೌಂಡ್ ಪಾಸ್ ಆಗೈತೆ ಈ ಮರಿ. ನೆಕ್ಸ್ಟ್ ಎರಡನೇ ರೌಂಡ್ ಹೋಗ್ಬೇಕು.
ಅಣ್ಣ, ಮರಿ ಹೆಸರು ಮಾರಿ ಚೌಡಿ ಹೆಬ್ಬಳಗೆರೆ ಅಂತೇಳಿ. ಹೆಬ್ಬಳಗೆರೆ, ಮಾರಿ ಚೌಡಿ ಹೆಬ್ಬಳಗೆರೆ ಅಂತೇಳಿ. ಇದು ಸಣ್ಣ ಮರಿ ಇದ್ದಾಗ ರಾಣೆಬೆನ್ನೂರು ಸಂತೆಯಲ್ಲಿ ತಂದಿದ್ವಿ 8,500 ಕೊಟ್ಟು. ಬೆಳಿತಾ ಬೆಳಿತಾ ಮರಿ ಕುರಿ ಬಂತು. ನಾವು ಹೊನ್ನಾಳಿ ಕಣ ಹಾಕಿದ್ವಿ, ಹೊನ್ನಾಳಿ ಕಣ ಇತ್ತು, ಕೇಸರಿ ಪಟ್ಟ ಅಂತ ಕೊಟ್ರು. ಮತ್ತೆ ಆಮೇಲೆ ಅಲ್ಲಿಂದ ಅಲ್ಲಿಗೆ ಬಂತು, ಎರಡಲ್ಲಿಗೆ ಬಂತು. ಅಲ್ಲಿಂದ ಎರಡಲ್ಲ ಫುಲ್ ರೆಸ್ಟ್ ಹಾಕಿದ್ವಿ. ಎರಡಲ್ಲಿಂದ ನಾಲ್ಕಲ್ಲಿಗೆ ಮತ್ತೆ ಒಂದೆರಡು ಬೆಡ್ಡಿಂಗ್ ಆಡಿದ್ವಿ, ಬೆಡ್ಡಿಂಗ್ ಹೊಡ್ಕಂತ. ಈಗ ನಾಲ್ಕಲ್ಲಾಗ ಮತ್ತೆ ಕಣಕ್ ಹಾಕಿದ್ವಿ ನೋಡೋಣ. ಫಸ್ಟ್ ರೌಂಡ್ ಪಾಸ್ ಆಗೈತಿ. ಇದೆ ಮೊದಲನೇ ಕಣ ನಾಲ್ಕಲ್ಲ. ಮರಿ ಕುರಿಗೆ ಎರಡು ಕಣ ಆಗೈತಿ. ಒಂದು ಹೊನ್ನಾಳಿ ಕಣ, ಇನ್ನೊಂದು ಅದು ಯಾವ್ರದು?
ಗೋಣಿವಾಡ.
ಗೋಣಿವಾಡ ಕಣ. ಟೋಟಲ್ ಎರಡು ಕಣ ಆಗೈತೆ. ನಾಲ್ಕಲ್ಲಾಗ ಇದೆ ಫಸ್ಟ್ ತೆಗ್ದಿರೋದು.
ಎರಡಲ್ಲ ರೆಸ್ಟ್ ಮಾಡಿದ್ವಿ.
ಎರಡಲ್ಲಿ ರೆಸ್ಟ್ ಮಾಡಿದ್ವಿ ಫುಲ್. ಎರಡಲ್ಲಾಗ ಎಲ್ಲೂ ಹಾಕ್ಲಿಲ್ಲ.
First round.
First round pass.
First round.
ಈ ಮರಿ ಹೆಸರೇನಣ್ಣ?
ಭದ್ರಾ ಕಾರಿಂಗನೂರ.
ಎಷ್ಟಲ್ಲ ಅಣ್ಣ ಇದು?
ನಾಲ್ಕಲ್ಲ ಹೊಸಬಾಯಿ.
ನಾಲ್ಕಲ್ಲಿ ಹೊಸಬಾಯಿ. ಎಷ್ಟು ಕಣ ಆಗೈತಣ್ಣ ಇದು?
ಇದು ಎರಡಲ್ಲಾಗೆ ಮೂರ್ ಆಗೈತಣ್ಣ. ಮರಿ ಕುರಿ ಎಲ್ಲಿ ಆಡಿಲ್ಲ. ಜೂಜು ಎರಡಲ್ಲಾಗೆ ಜಾಸ್ತಿ ಹೊಡೆದಿವಿ.
ಹ್ಮ್ ಹ್ಮ್
ಈಗ
ಈ ನಾಲ್ಕಲ್ಲಲ್ಲಿ ಇದೆ ಮೊದಲನೇ ಕಣ?
ಇದೇ ಫಸ್ಟ್ನೇ ಕಣ. ಇವತ್ತೇ ಓಪನಿಂಗ್ ಆಗಿದೆ.
ಇವತ್ತೇ ಓಪನಿಂಗ್ ನೋಡ್ರಿ. ಅಣ್ಣ, ಫಸ್ಟ್ ರೌಂಡ್ ಈಗ ಒಳಗೆ ಆಡ್ಸಿದ್ರಾ?
ಹಾ ಅಣ್ಣ, ಆಡೈತಿ.
ಫಸ್ಟ್ ರೌಂಡ್ ಪಾಸ್ ಆಗೈತೆ. ಮರಿ ಫಸ್ಟ್ ರೌಂಡ್ ಪಾಸ್ ಆಗೈತಂತೆ. ಈ ಮರಿ ಹೆಸರೇನಣ್ಣ?
ಇದು ಮಹಾಲಕ್ಷ್ಮಿ ಪ್ರಸನ್ನ ಹೋಮದಟ್ಟಿ ಅಂತ.
ಯಾವ ಊರಿಂದ ಅಣ್ಣ ಇದು ಮರಿ?
ಅಣ್ಣ, ಚಿತ್ರದುರ್ಗದ ಹತ್ರ ಮದಕರಿಪುರ.
ಚಿತ್ರದುರ್ಗದ ಹತ್ರ ಮದಕರಿಪುರ. ಅಣ್ಣ, ಎಷ್ಟು ನಾಲ್ಕಲ್ಲ ಅಣ್ಣ? ಇದು ನಾಲ್ಕಲ್ಲಿ ಎಷ್ಟು ಕಣ ಆಗೈತೆ ಅಣ್ಣ ಇದು?
ಅಣ್ಣ, ನಾಲ್ಕಲ್ಲಲ್ಲಿ ಇದು ಇನ್ನು ನಾವ್ ಇದೇ ಫಸ್ಟ್ ತಗೊಂಬಂದಿರೋದು.
ಹಾ ಹಾ.
ಮರಿ ಕುರಿ ಎರಡಲ್ಲಾಗೆ ಎಂಟ್ ಕಣ ಆಗೈತೆ.
ನೀವೆಷ್ಟು ಕಣ ತಗೊಂಬಂದಿದ್ದು?
ಅಣ್ಣ, 1 ಲಕ್ಷ.
1 ಲಕ್ಷಕ್ಕೆ. ಅವ್ರ ಹತ್ರ ಎಷ್ಟು ಕಣ ಆಗಿತ್ತು ಅಣ್ಣ ಇದು?
ಅಣ್ಣ, ಇದು
ಕುರಿ ಎರಡಲ್ಲಿಂದ ಸೇರಿ ಒಂದ್ 8ರಿಂದ 9.
8ರಿಂದ 9 ಕಣ ಆಗೈತೆ ಅಣ್ಣ.
ಹ್ಮ್ ಹ್ಮ್ ನೀವು ಇದು ಹಾಕ್ತಿರೋದು ಮೊದಲನೇ ಕಣನ ಇದಕ್ಕೆ ತಗೊಂಬಂದು?
ಮೊದಲನೇ ಕಣ.
ಎಷ್ಟು ರೌಂಡ್ ಪಾಸ್ ಆತಣ್ಣ?
ಅಣ್ಣ, ಇನ್ನು ಫಸ್ಟ್ ರೌಂಡ್ ಸರ್ದಿಲ್ಲ ಅಣ್ಣ, ಈಗ ಹೋಗ್ಬೇಕು ಸರ್.
ಇನ್ನು ಒಳಗ್ ಹೋಗಿಲ್ಲ ಅಂತ ಇದೆ. ಇನ್ನು ಫಸ್ಟ್ ರೌಂಡ್ ಇನ್ನು ಪಾಸ್, ಇನ್ನು ಒಳಗ್ ಆಡಿಲ್ಲ ಅಂತ ಮರಿ. ಅಣ್ಣ, ಇದು ಎಷ್ಟಲ್ಲ ಅಣ್ಣ ಇದು?
ಅಣ್ಣ, ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲ. ಈ ಮರಿ ಹೆಸರು ಏನಣ್ಣ?
ಅಣ್ಣ, ಹಿರೇಮೆಗಳಿಗೆರೆ ಹನುಮಾನ್ ಗಿಡ್ಡ ಅಂತ.
ಹನುಮಾನ್ ಗಿಡ್ಡ. ಯಾವರಿಂದ ಅಣ್ಣ ಇದು?
ಹಿರೇಮೆಗಳಿಗೆರೆ ಅಣ್ಣ.
ಹ್ಮ್ ಹ್ಮ್. ಎಲ್ಲಿ ನಾಲ್ಕಲ್ಲಿ ಕಣ ಆಗೈತಣ್ಣ ಇದು?
ಅಣ್ಣ, ಇಲ್ಲ ಅಣ್ಣ, ಏನ ಚೆಕಿಂಗ್ ಐತಂದ.
ಇದೇ ಮೊದಲನೇ ಕಣನ ಇದು? ಮರಿ ಕುರಿ ತನದ್ದೇ ನಾಲ್ಕಲ್ಲ ತನ?
ಇಲ್ಲ, ನಾಲ್ಕಲ್ಲ ತಂದ್.
ನಾಲ್ಕಲ್ಲ.
ಹಾ ಅಣ್ಣ, ನಾಲ್ಕಲ್ಲ.
ಇದೇ ಮೊದಲನೇ ಸರಿ ಅಣ್ಣ ಹಾಕಿರೋದು? ಇದೇ ಮೊದಲನೇ ಸರಿ ಅಂತೆ. ಇಲ್ಲೊಂದ್ ಮರಿ ಐತಿ, ಇದ್ರ ಬಗ್ಗೆ ಕೇಳೋಣ. ಈ ಮರಿ ಎರಡು ಒಂದೇ ಗ್ರೂಪಿಂದಂತೆ ಈ ಮರಿಗಳು. ಅಣ್ಣ, ಈ ಮರಿ ಹೆಸರು ಏನಣ್ಣ?
ಅಣ್ಣ, ಡಿಚ್ಚಿ ಅಶ್ವಥ್ ಅಂತ ಅಣ್ಣ ಇದು.
ಡಿಚ್ಚಿ ಅಶ್ವಥ್. ಯಾವರಿಂದ ಅಣ್ಣ ಮರಿ?
ಅಣ್ಣ, ತುಂಬಿಗೆರೆ ಅಣ್ಣ ಇದು, ಇಲ್ಲಿ ದಾವಣಗೆರೆ ನಿಯರ್.
ತುಂಬಿಗೆರೆ. ಎಷ್ಟಣ್ಣ, ನಾಲ್ಕಲ್ಲ ಇದು?
ಅಣ್ಣ, ನಾಲ್ಕಲ್ಲ ಅಣ್ಣ ರೀಸೆಂಟ್.
ಅಣ್ಣ, ನಾಲ್ಕಲ್ಲಿ ಕಣ ಆಗೈತಾ ಇದು?
ಅಣ್ಣ, ಎರಡೆಲ್ಲ ಇದೇ ಕಣದಾಗ ಪ್ಲೇಸ್ ಮಾಡಿದ್ವಿ ಅಣ್ಣ.
ಇದೇ ಕಣದಲ್ಲಿ ಪ್ಲೇಸ್?
ಇದೇ ಕಣದಲ್ಲಿ ಪ್ಲೇಸ್ ಮಾಡಿದ್ವಿ.
Third place.
ಹಾ, ಎರಡು ಪ್ಲೇಸ್.
ನೋಡ್ರಿ, ಇದೇ ಕಣದಲ್ಲಿ ಎರಡಲ್ಲಿ ಥರ್ಡ್ ಪ್ಲೇಸ್ ಆಗಿತ್ತಂತೆ. ಇವತ್ತು ಇದೇ ಕಣಕ್ಕೆ ನಾಲ್ಕಲ್ಲಿ ಇದೇ ಮೊದಲನೇ ಕಣ.
ಅಣ್ಣ, ಇದೇ ಫಸ್ಟ್ ಅಣ್ಣ.
ಇದೇ ಮೊದಲನೇ ಕಣ ಅಂತೆ. ಇಲ್ಲಿ ಇವತ್ತು ಬಂದೈತೆ ಅಣ್ಣ. ಟೋಟಲ್ ಆಗಿ ಎಷ್ಟು ಕಣ ಆಗೈತೆ ಅಣ್ಣ ಇದು?
ಅಣ್ಣ, ಟೋಟಲ್ ಆಗಿ ಮರಿ ಕುರಾಗೆ ಒಂದ್ ಐದ್ ಕಣ ಆಗಿತ್ತಣ್ಣ. ಆಮೇಲೆ ನಾವ್ ತಗೊಂಬಂದಿದ್ಮೇಲೆ ನಮ್ಮ ಹತ್ರ ಈಗ ಒಂದ್ ಎರಡು ಕಣ ಪ್ಲೇಸ್ ಆಯ್ತಣ್ಣ.
ಯಾವ ಊರಾಗ ತಂದಿದ್ದಣ್ಣ ನೀವು?
ಅಣ್ಣ, ಚಳಿಗೆರೆ ಅಣ್ಣ.
ಚಳಿಗೆರೆ. ಎಷ್ಟಕ್ಕೆ ತಂದಿದ್ರಣ್ಣ ಇದನ್ನ?
ಅಣ್ಣ, 40,000 ತಂದಿದ್ವಿ ಅಣ್ಣ.
40,000ಕ್ಕೆ. ನೋಡ್ರಿ, ಈ ಮರಿ 40,000ಕ್ಕೆ ತಂದಿದ್ರಂತೆ.
ಹಾ ಅಣ್ಣ, 40,000 ತಂದಿದ್ವಿ.
ಇದು ಎಷ್ಟಲ್ಲ ಅಣ್ಣ ಇದು?
ನಾಲ್ಕಲ್ಲ.
ನಾಲ್ಕಲ್ಲು. ಮರಿ ಹೆಸರು ಅಣ್ಣ?
High speed Ravana.
High speed Ravana. ಯಾವ್ರಿಂದ ಅಣ್ಣ ಮರಿ ಇದು?
ಹೊಸಳ್ಳಿದ್ದ.
ಹೊಸಳ್ಳಿ. ನಾಲ್ಕಲ್ಲಲ್ಲಿ ಕಣ ಆಗೈತಣ್ಣ ಇದು?
ಇಲ್ಲ ಇಲ್ಲ, ಇಲ್ಲೇ ಫಸ್ಟ್ ಹಾಕಿರೋದು.
ಇದೇ ಮೊದಲನೇ ಸರಿ ಹಾಕಿರೋದು. ಇದು ಎರಡಲ್ಲಲ್ಲಿ ಕಣ ಆಗೈತಾ?
ಹ್ಮ್, ಎರಡು.
ಎಷ್ಟು ಕಣ ಆಗೈತಣ್ಣ ಇದು?
ಒಂದೇ ಕಣ.
ಒಂದೇ. ಅಣ್ಣ, ಇದು ನಾಲ್ಕಲ್ಲಿ ತಂದಿದ್ದೆ ನೀವು ಮರಿ ಕುರಿತು?
ಮರಿ ಕುರಿತ ಸಾಕಿ.
ಮರಿ ಕುರಿತನು ಸಾಕಿರೋದು. ಅಣ್ಣ, ಈ ಮರಿ ಹೆಸರು?
ಮದಗಜ.
ಮದಗಜ. ಯಾವ್ರಿಂದ ಅಣ್ಣ ಮರಿ ಇದು?
ಚಿತ್ರದುರ್ಗದ ಹತ್ರ ಕಳೆನಹಳ್ಳಿ.
ಚಿತ್ರದುರ್ಗದ ಹತ್ರ ಕನ್ಯಾಹಳ್ಳಿ.
ಕಳೆನಹಳ್ಳಿ.
ಇವ್ ಅಲ್ಲಿದ್ದ ಇಲ್ಲಿಗೆ ಹಾಕೊಂಡ್ ಬಂದಿದ್ರ. ಎಷ್ಟು, ನಾಲ್ಕಲ್ಲ ಅಣ್ಣ ಇದು?
ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲಲ್ಲಿ ಎಷ್ಟು ಕಣ ಆಗೈತಣ್ಣ ಇದು?
ಅಣ್ಣ, ಇದೇ ಕಣ ಫಸ್ಟ್ ಹಾಕೊಂಡ್.
ಇದೇ ಮೊದಲನೇ ಕಣ. ಇದು ಟೋಟಲ್ ಎರಡಲ್ಲಿ ಏನ್ ಕಣ ಆಗೈತಾ?
ಇಲ್ಲ, ಮರಿಕೊರೆಗೆ ನಾವು ತಗೊಂಬಂದಿದ್ದು.
ಹ್ಮ್ ಹ್ಮ್
ಎರಡೆಲ್ಲ ಹಾಕೊಂಡಿತ್ತು. ಇವಾಗ ತಗೊಂಬಂದು ಈಗ ಫಸ್ಟ್ ಟೈಮ್ ಚೆಕ್ ಮಾಡಕ್ ತಗೊಂಬಂದಿದ್ದು.
ಇದೇ ಮೊದಲನೇ ಸರಿ ಕಣಕ್ ಹಾಕ್ತಿರೋದು.
ಎಂಟ್ರೆನ್ಸ್ ಕಮ್ಮಿ ಇದೆ ಅಂತ ಹಾಕೊಂಬಂದಿವಿ ಅಣ್ಣ.
ಹಾ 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 ನೋಡ್ರಿ, ಮರಿ ಇದೇ ಮೊದಲನೇ
ಈ ಕಣದ ಏನಿಲ್ಲ ಅಂದ್ರೆ ಇಂಟ್ರೆನ್ಸ್ ಕಮ್ಮಿ ಇದೆ, HF bike ಇದೆ, ಹಂಗಾಗಿ ಇಲ್ಲಿಗೆ ಹಾಕೊಂಬಂದ್ವಿ. ಚೆಕ್ ಮಾಡಂಗ ಆಗುತ್ತೆ ಹಂಗೆ.
ನೋಡ್ರಿ, ಈ ಮರಿ ಚಿತ್ರದುರ್ಗದ ಹಾಕೊಂಡ್ ಬಂದಿದ್ದಾರಂತೆ. ಮದಗಜ ಅಂತ ಈ ಮರಿ ಹೆಸರು. ಇದೇ ಮೊದಲನೇ ಕಣ ಹಾಕ್ತಿರೋದು ನಾಲ್ಕಲ್ಲಲ್ಲಿ. ಎರಡಲ್ಲಲ್ಲಿ ಎಲ್ಲಿ ಕಣಕ್ ಹಾಕಿಲ್ಲ ಅಂತ ಅಲ್ಲಿ ಇರುತ್ತೆ. ಮರಿಗುರಿಯಲ್ಲಿ ಕಣ ಆಗೈತ ಅಣ್ಣ ಮರಿಗುರಿ?